ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಭಾಗ್ಯ ಭಾಗ್ಯ ಅಂತ ಹೇಳ್ಬಿಟ್ಟು ರಾಮದಾಸ್ ಅವರು ಜೋರಾಗಿ ಕಿರ್ಚುತ್ತಾ ಇರ್ತಾರೆ. ಮಾವ ಯಾಕೆ ಇಷ್ಟೊಂದು ಕೋಪದಲ್ಲಿ ಕಿರ್ಚುತ್ತಾ ಇದ್ದಾರೆ? ಈ ತಾಂಡ ಹೋಗಿ ಏನ್ ಅನಾಹುತ ಮಾಡ್ಬಿಟ್ರೋ ಏನೋ, ಛೇ ನಾನು ಅವ್ರನ್ನ ಬಿಟ್ಬಿಟ್ಟಿದ್ದೆ ತಪ್ಪು ಮಾಡ್ಬಿಟ್ನಾ ಅಂತ ಹೇಳಿ ಭಾಗ್ಯನೂ ಕೂಡ ಹೊಡ್ಕೊಂಡ್ ಬಂದು ಏನಾಯ್ತು ಮಾವ, ಯಾಕೆ ಈ ರೀತಿ ಕೂಗ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಭಾಗ್ಯ ನೀನ್ ಈ ರೀತಿ ಮಾಡ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ, ನನ್ನಿಂದ ಸದ್ಯ ಎಲ್ಲ ಮುಚ್ಚಿಟ್ಬಿಟ್ಟು ನೀನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಮಗಳೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅದು ನೋಡಿ ಕಾಮತ್ ಸರ್, ಈ ಪಾಪಿ ಹೇಳಿರೋ ಮಾತನ್ನ ನೀವ್ ಯಾವ್ದನ್ನು ನಂಬೋದಿಕ್ಕೂ ಹೋಗ್ಬೇಡಿ, ನೀವೇ ಯೋಚನೆ ಮಾಡಿ. ಈ ನನ್ ಮಗನ್ನ ಬಿಟ್ಬಿಟ್ಟು ನಾವು ನನ್ ಸೊಸೆ ಜೊತೆಗೆ ಇದೀವಿ ಅಂತಂದ್ರೆ ನೀವೇ ಯೋಚನೆ ಮಾಡಿ ಸರ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದನ್ನೇ ಅಮ್ಮ, ಅದನ್ನೇ ನಾನು ಹೇಳ್ತಾ ಇರೋದು, ನನ್ನಿಂದ ಈ ಭಾಗ್ಯ ಎಲ್ಲಾನು ಕಿತ್ಕೊಂಡಿದ್ದಾಳೆ ಅನ್ನೋದನ್ನೇ ನಾನು ಹೇಳ್ತಾ ಇರೋದು. ನಾಳೆ ದಿವಸ ಇವ್ರ ಬದುಕು ಕೂಡ ಅದೇ ರೀತಿ ಆಗ್ಬಾರ್ದಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿ ಈ ತಾಂಡ ಕೇಳ್ತಾ ಇರ್ಬೇಕಂದ್ರೆ, ಏಯ್ ಸುಮ್ನೆ ಬಾಯಿ ಮುಚ್ಕೊಳ್ಳೋ ಸಾಕು, ಭಾಗ್ಯ ನಿನ್ಗೆ ಏನೋ ಮಾಡಿದಾಳೆ, ಮಾಡಿರೋದೆಲ್ಲ ನೀನು, ಇವತ್ ಬಂದು ಈ ರೀತಿ ಮಾತಾಡೋದಿಕ್ಕೆ ನಿನ್ಗೆ ನಾಚಿಕೆ ಆಗೋದಿಲ್ವೇನೋ, ಮುಚ್ಚೋ ಬಾಯಿ ಸಾಕು ಅಂತ ಹೇಳಿ ಧರ್ಮ ಅವರು ಕೂಡ ಹೇಳ್ತಾ ಇರ್ತಾರೆ. ನೋಡಿ ರಾಮದಾಸ್ ಸರ್, ನೀವು ಇವಳ ಮಾತನ್ನ ನಂಬೋದಿಕ್ ಹೋಗ್ಬೇಡಿ, ಇವನೊಬ್ಬ ದೊಡ್ಡ ಪಿಸಾಸಿ ನನ್ ಮಗ, ಇವನು ನನ್ನ ಹೊಟ್ಟೆಲ್ ಹುಟ್ಟಿ ದೊಡ್ಡ ತಪ್ಪು ಮಾಡ್ಬಿಟ್ಟಿದ್ದಾನೆ, ಇವನು ನನ್ನ ಹೊಟ್ಟೆಲ್ ಹುಟ್ಟಬಾರ್ದಿತ್ತು ಆದ್ರೆ ಹುಟ್ಬಿಟ್ಟಿದ್ದಾನೆ, ದಯವಿಟ್ಟು ಇವ್ರ ಮಾತನ್ನ ಕೇಳೋದಿಕ್ಕೂ ಹೋಗ್ಬೇಡಿ ಅಂತ
Moto G96 is a true bestseller upgrade. Segments only 144 Hz 3D curved pOLED display with IP68, 50 megapixels OIS, Sony Lytia 700C camera, segments leading Snapdragon 7s Gen 2 processor, premium vegan leather finish. Moto G96 5G is definitely the best smartphone under rupees 20,000.
Hello, Moto. ಹೇಳ್ಬಿಟ್ಟು ಧರ್ಮ ಮತ್ತೆ ಕುಸುಮ ಇಬ್ರು ಕೂಡ ಹಂಗ್ಲಜ್ಜಿ ಬೇಡ್ಕೊಳ್ತಾ ಇರ್ತಾರೆ. ನೋಡಿ ಧರ್ಮ ಅವರೇ, ನನಗೂ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಹೇಳಿ ಆಲೋಚನೆ ಮಾಡೋ ಶಕ್ತಿ ನನಗಿದೆ. ಭಾಗ್ಯ ಇಷ್ಟೆಲ್ಲ ಅವಳ ಲೈಫಲ್ಲಿ ನಡೆದಿದ್ರು ಕೂಡ ಇಂಥ ಮುಖ್ಯವಾದ ದಿನಗಳನ್ನೇ ನನ್ನ ಹತ್ರ ನಡೆದಿರೋದನ್ನೆಲ್ಲ ಹೇಳ್ದೆ ಸುಮ್ನೆ ಸತ್ಯ ಮುಚ್ಚಿಟ್ಟಿದ್ದಾಳಲ್ಲ ಇವಳು, ಎಷ್ಟು ಸತ್ಯನ ಮುಚ್ಚಿಟ್ಟಿರ್ಬೋದು ಇವಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಸರ್, ನನ್ನಿಂದ ನನ್ನ ಅಪ್ಪ ಅಮ್ಮನ ಕಿತ್ಕೊಂಡ್ಲು, ನನ್ನ ಕೆಲ್ಸ ಕಿತ್ಕೊಂಡ್ಲು, ನನ್ನ ಜೀವನದ ನೆಮ್ಮದಿನೆಲ್ಲ ಹಾಳು ಮಾಡ್ಬಿಟ್ಲು ಈ ಭಾಗ್ಯ, ಈ ಭಾಗ್ಯನ್ಗೆ ಯಾವುದೇ ಕಾರಣಕ್ಕೂ ಒಳ್ಳೇದು ಆಗಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಿ ನಾನು ಹೇಳ್ತಾ ಇದ್ದೀನಿ, ಈ ಮದ್ವೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ಈ ಮದ್ವೆ ನಡೆಯೋದಕ್ಕೆ ನಾನು ಬಿಡೋದು ಇಲ್ಲ. ನಾನೇನಾದ್ರೂ ಈ ಮದ್ವೆನ ಮಾಡ್ದೆ ಅಂತಂದ್ರೆ ಈ ಮದ್ವೆಯಲ್ಲಿ ನನ್ನ ಮಗನ ಜೀವನನ ನಾನೇ ನನ್ನ ಕೈಯಾರೆ ಹಾಳು ಮಾಡ್ದಂಗಾಗುತ್ತೆ, ಈ ಮದ್ವೆ ನಡೆಯೋದಿಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ರಾಮದಾಸ್ ಅವರು ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ತಾಂಡವ್ ಮತ್ತೆ ಈ ಕನಿಕನಿಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಈ ಕನಿಕನಿಗೆ ಹಾಲು ಕುಡ್ದಷ್ಟು ಖುಷಿ ಆಗ್ತಾ ಇರುತ್ತೆ. ತಾಂಡವ್ ಅವರು ಬಂದು ಇವತ್ತು ಈ ಮದ್ವೆನ ನಿಲ್ಸ್ಬಿಟ್ರು ಅಲ್ಲ, ಇವರಿಂದ ಆಗಿ ಇವತ್ತು ಈ ಮದ್ವೆ ನಿಂತೋಯ್ತು, ನಾವ್ ಎಷ್ಟೆಲ್ಲ ಕಷ್ಟಪಟ್ರು ಕೂಡ ಈ ಮದ್ವೆ ನಿಲ್ಸೋದಿಕ್ ಆಗಿರ್ಲಿಲ್ಲ ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ತಾಂಡವ್ ಕೂಡ ಏನು ಇಷ್ಟು ದಿವಸ ಮಾಡಿದ್ದು ನಾಟಕ ಎಲ್ಲ ಹಾಳಾಯ್ತು ಅಂತ ಹೇಳಿ ಎಲ್ಲರೂ ಸೇರ್ಕೊಂಡು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಲ್ಲ ಮಾವ ಅದು ಅಂತ ಹೇಳಿದಾಗ ಅಲ್ಲನೂ ಇಲ್ಲ ಇಲ್ಲನೂ ಇಲ್ಲ, ನೀನೇನು ಮಾತಾಡ್ಬೇಡ ಭಾಗ್ಯ ಇದ್ರಲ್ಲಿ ಅಂತ ಹೇಳಿ ಭಾಗ್ಯದ ಮಾತನ್ನ ಹಾಗೆ ಸ್ಟಾಪ್ ಮಾಡ್ತಾರೆ. ಹೋಗು ತಾಂಡವ್, ಈ ಮದ್ವೆ ನಾನ್ ನಿಲ್ಸೋಗು ನೀನ್ ಹೋಗಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ತಾಂಡವ್ ಕೂಡ ಕಾಲರ್ನ ಮೇಲೆತ್ಕೊಂಡು ತೋಳನ್ನ ಮುದ್ರಕೊಂಡು ಅಲ್ಲಿಂದ ಒಂದು ಲುಕ್ಕನ್ನ ಕೊಟ್ಬಿಟ್ಟು ಹೋಗ್ತಾ ಇರ್ತಾನೆ. ಹೋಗ್ತಾ ಇರ್ಬೇಕಾದ್ರೆ ಕುಸುಮ ಅವರು ಏ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಮಗ್ನೆ ಅಂತ ಹೇಳ್ಬಿಟ್ಟು ಅವ್ರನ್ನ ಹೋಗಿ ತಡಿತಾನೆ. ನೋಡೋ, ನೀನು ಇಂಥ ಹಲ್ಕ ಕೆಲ್ಸ ಮಾಡ್ತೀಯ ಅಂತ ಹೇಳಿ ನನಗೆ ಮುಂಚೆನೆ ನಾನು ಹೊಟ್ಟೆಲಿದ್ದಾಗ್ಲೇ ಗೊತ್ತಾಗಿದ್ರೆ ಅವಾಗ್ಲೇ ನಿನ್ನ ಕತ್ತಿಸ್ಕಿ ಸಾಯಿಸ್ಬಿಡ್ತಾ ಇದ್ದೆ ಕಣೋ, ಇಷ್ಟು ದೊಡ್ಡವನಾಗೋದಕ್ಕೆ ಬಿಡ್ತಾನೆ ಇರ್ಲಿಲ್ಲ. ನೋಡು, ನಿನ್ನ ತಾಯಿ ಕಣೋ, ನಾನು ಹೇಳ್ತಾ ಇದ್ದೀನಿ, ಇಂಥ ಪಾಪದ ಕೆಲ್ಸನ ಮಾಡ್ಬೇಡ. ಈ ಮದ್ವೆನ ಮಾಡ್ಸೋದಿಕ್ಕೆ ಅಂತ ಹೇಳಿ ಭಾಗ್ಯ ಈಗಾಗ್ಲೇ ತುಂಬಾನೇ ಕಷ್ಟ ಅನುಭವಿಸಿದಾಳೆ, ಕಷ್ಟ ಪಡ್ತಾ ಇದ್ದಾಳೆ, ಇನ್ನು ಮತ್ತೆ ಈ ರೀತಿ ಮಾಡ್ಬೇಡ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಮ್ಮ, ಅವಳು ನಿನ್ ಮುಂದೆ ಕಷ್ಟ ಪಟ್ರೆ ಸಾಕ, ನನ್ ಮುಂದೆನೂ ಕೂಡ ಕಷ್ಟ ಪಡ್ಬೇಕು, ನನ್ ಮುಂದೆನೂ ಕೂಡ ಅವಳು ಕಷ್ಟ ಪಡೋದನ್ನ ನಾನ್ ನೋಡ್ಬೇಕು ಅಂತ ಹೇಳ್ದಾಗ, ಏನೋ ನಿನ್ ಉದ್ದೇಶ, ಅವಳು ನೆಮ್ಮದಿಯಾಗಿರೋದು ನಿನ್ಗೆ ಇಷ್ಟ ಇಲ್ವೇನೋ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ, ಈ ಪ್ರಪಂಚದಲ್ಲಿ ಯಾರೇ ನೆಮ್ಮದಿಯಾಗಿದ್ರು ನಾನು ನೋಡಿ ಸಹಿಸ್ಕೊಳ್ತೀನಿ, ಆದ್ರೆ ಈ ಎಮ್ಮೆ ಭಾಗ್ಯ ನೆಮ್ಮದಿಯಾಗಿ ಇರ್ಬಾರ್ದು, ಇವಳು ಖುಷಿಯಾಗಿರ್ಬಾರ್ದು, ಅದಕ್ಕೆ ನಾನು ಅವಕಾಶ ಮಾಡ್ಕೊಡೋದಿಲ್ಲ, ಅವಳು ನನ್ನ ಜೀವನನೇ ಹಾಳು ಮಾಡಿದಾಳೆ ಅಂತ ಹೇಳಿ ಈ ತಾಂಡವ್ ಕುಣಿತಾ ಇರ್ತಾನೆ. ಬೇಡ ಮಗ್ನೆ, ಕೈ ಮುಗ್ದು ನಿನ್ನ ಹತ್ರ ಬೇಡ್ಕೊಳ್ತೀನಿ, ಬೇಡ ಕಣೋ, ಮದ್ವೆ ನಿಲ್ಸ್ಬೇಡ ಕಣೋ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಸರಿ ಅಮ್ಮ ಆಯ್ತು, ನೀನ್ ಇಷ್ಟ ಹೇಳ್ತಾ ಇದೀಯ ಅಂತಂದ್ರೆ ನಾನು ನಿನ್ ಮಾತಿಗೆ ಒಪ್ಕೊಳ್ತೀನಿ, ಹಾಗೆ ನೀನು ಕೂಡ ನನ್ ಮಾತಿಗೆ ಒಪ್ಕೋಬೇಕು, ನಿನ್ ಜೊತೆಗೆ ಅಪ್ಪನೂ ಕೂಡ ಒಪ್ಕೋಬೇಕು ಅಂದಾಗ ನಾನು ಒಪ್ಪಿಸ್ತೀನಿ, ಅದೇನು ಅಂತ ಹೇಳು, ಏನ್ ಮಾಡ್ಬೇಕು ಅಂತ ಅಂದಾಗ, ಸರಿ ಅಮ್ಮ, ನನಗೊಂದ್ ಫೇವರ್ ಬೇಕಷ್ಟೇನೆ, ನೋಡು ಇಷ್ಟೊಂದೆಲ್ಲ ಹೇಳ್ತಾ ಇದೀಯ ನೀನು ಅಂತಂದ್ರೆ ನಾನ್ ಹೇಳ್ತೀನಿ, ನೀನು ಆ ಭಾಗ್ಯನ ಬಿಟ್ಟು ನನ್ ಮನೆಗ್ ಬರ್ಬೇಕು, ನನ್ ಜೊತೆಗೆ ನೀನು ಅಪ್ಪ ಬಂದು ನನ್ ಜೊತೆ ಇರ್ಬೇಕು, ಯಾವುದೇ ಕಾರಣಕ್ಕೂ ಆ ಭಾಗ್ಯ ಇರೋ ಕಡೆ ತಲೆ ಹಾಕಿ ಕೂಡ ಮಲಗಬಾರ್ದು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಕುಸುಮ ಅವರು ಇದಕ್ಕೆ ಒಪ್ಪೋದೇ ಇಲ್ಲ. ಒಪ್ಪದೇ ಇರ್ಬೇಕಾದ್ರೆ ಆಗಲ್ಲ ಅಲ್ವಾ ನಿನ್ ಕೈಯಲ್ಲಿ, ಇದಾಗೋದಿಲ್ಲ ಅಂತಂದಾಗ ಮತ್ತೆ ನಾನು ನಿನ್ನ ಹತ್ರ ಮಾತಾಡೋದ್ರಲ್ಲಿ ಅರ್ಥನೇ ಇಲ್ಲ, ನಾನು ಈ ಮದ್ವೆನ ನಿಲ್ಸೇ ನಿಲ್ಲಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಹೊರಟ ತಕ್ಷಣ ಈ ಕಡೆ ಕುಸುಮ ಅವರು ನೆಲಕ್ಕೆ ಕುಸ್ತೋರ್ ರೀತಿ ಕೆಳಗಡೆ ಬಿದ್ದು ಕಣ್ಣೀರ್ ಹಾಕೋದಿಕ್ಕೆ ಶುರು ಮಾಡ್ತಾರೆ. ಇನ್ನು ಅಡಿಗೆ ಹಾಲ್ಗೆ ಬರ್ತಾನೆ. ಅಡಿಗೆ ಹಾಲಲ್ಲಿ ಎಲ್ಲಾ ರೀತಿಯ ಅಡಿಗೆನೂ ಪ್ರಿಪೇರ್ ಆಗ್ತಾ ಇರುತ್ತೆ. ತರಕಾರಿ ಹೆಚ್ಚೋರು ಹೆಚ್ಚುತ್ತಾ ಇರ್ತಾರೆ, ರುಬ್ಬೋರು ರುಬ್ತಾ ಇರ್ತಾರೆ. ಈ ರೀತಿ ಎಲ್ಲಾ ಕೆಲಸ ನಡೀತಾ ಇರ್ಬೇಕಾದ್ರೆ ನೋಡಿ, ಈ ಕೆಲ್ಸನ ಎಲ್ಲ ಇಲ್ಲಿಗೆ ಸ್ಟಾಪ್ ಮಾಡಿ, ಈ ಮದ್ವೆ ನಡೆಯೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಏ ಇವನ್ ಯಾರೋ ತಲೆ ಕೆಟ್ಟವನ್ ಈ ರೀತಿ ಹೇಳ್ತಾ ಇದ್ದಾನೆ, ಸುಮ್ನೆ ನಿಮ್ ನಿಮ್ ಕೆಲಸ ಮಾಡ್ರಪ್ಪ ಅಂತ ಹೇಳಿ ಸೂಪರ್ವೈಸರ್ ಬಂದು ಹೇಳಿ ಕೆಲ್ಸನ ಕಂಟಿನ್ಯೂ ಮಾಡಿಸ್ತಾರೆ. ಏನೋ ಒಳ್ಳೇದಕ್ಕೆ ವೇಸ್ಟ್ ಆಗುತ್ತಲ್ಲ ಅಂತ ಬಂದ ಹೇಳಿದ್ರೆ ನನ್ ಮಾತನ್ನ ಲೆಕ್ಕಕ್ಕೆ ತಗೊಳ್ತಿಲ್ಲ ಅಲ್ವಾ ನೀವು ಅಂತ ಹೇಳಿ ಕೋಪ ಮಾಡ್ಕೊಂಡು ಇನ್ನೊಂದ್ ಕಡೆ ಬರ್ತಾನೆ. ಅಲ್ಲೂ ಕೂಡ ಒಂದು ಮದ್ವೆ ನಿಲ್ಸೋದಿಕ್ಕೆ ನೋಡ್ತಾನೆ. ಈ ಇವ್ನ್ಗೆ ಯಾರೋ ತಲೆ ಕೆಟ್ಟಿದೆ ಅನ್ಸುತ್ತೆ, ಕೆಲ್ಸ ಮಾಡ್ರಪ್ಪ ನೀವು ಅಂತ ಹೇಳಿ ಮ್ಯಾನೇಜರ್ ಮತ್ತೆ ಕೆಲ್ಸನ ಕಂಟಿನ್ಯೂ ಮಾಡಿಸ್ತಾರೆ. ಅಲ್ಲಿಗೆ ರಾಮದಾಸ್ ಹಾಗೆ ಎಲ್ರು ಕೂಡ ಬರ್ತಾರೆ. ಎಲ್ರು ಬಂದ್ಬಿಟ್ಟು ಏನಪ್ಪಾ ನೀನ್ ಮದ್ವೆ ನಿಲ್ಲಿಸ್ತೀಯಾ ಅಂತ ಹೇಳಿ ಕೇಳಿದಾಗ, ಸರ್ ನನ್ ಮಾತನ್ನ ಯಾರು ತಗೊಳ್ತಾನೆ ಇಲ್ಲ ಸರ್, ಸೀರಿಯಸ್ ಆಗಿ ನಾನು ಅಷ್ಟೊಂದು ಹೇಳ್ತಾ ಇದ್ದೀನಿ, ಈ ಮದ್ವೆ ನಡೆಯೋದಿಲ್ಲ, ಇದನ್ನೇನು ಮಾಡ್ಬೇಡಿ, ನಿಲ್ಸಿ ಅಂತ ಹೇಳಿ. ಆದ್ರೆ ಅವ್ರು ನನ್ನ ಮಾತನ್ನ ಸೀರಿಯಸ್ ಆಗಿ ತಗೊಳ್ತಾನೆ ಇಲ್ಲ, ಅವ್ರವ್ರ ಕೆಲ್ಸ ಅವ್ರು ಮಾಡ್ತಾನೆ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೋಡಪ್ಪ, ಅವ್ರು ಇಲ್ಲಿ ಕೆಲ್ಸ ಮಾಡೋದಿಕ್ ಬಂದಿರೋರು, ಅವ್ರೇ ನಿನ್ ಮಾತ್ ಕೇಳ್ತಾ ಇಲ್ಲ ಅಂದ್ರೆ ಇನ್ನು ನಾನು ಕಿಶನ್ ಅವ್ರ ತಂದೆ, ನಾನ್ ನಿನ್ ಮಾತ್ ಕೇಳ್ತೀನಿ ಅಂತ ಹೇಗೋ ಅಂದ್ಕೊಂಡೆ ನೀನು, ಅಂತ ಹೇಳಿ ಈ ಕಡೆ ರಾಮದಾಸ್ ಕೂಡ ಉಲ್ಟಾ ಹೊಡಿತಾರೆ. ಸರ್, ಏನ್ ಹೇಳ್ತಾ ಇದ್ದೀರಾ ನೀವು? ನೀವೇನಾದ್ರೂ ಈ ಭಾಗ್ಯ ತಂಗಿನ ನಿಮ್ಮನೆಗೆ ಸೊಸೆಯಾಗಿ ತಂದ್ಕೊಂಡ್ರಿ ಅಂತಂದ್ರೆ ಅವಳು ನಿಮ್ಮನೆನ ಹೊಡೆದು ಛಿದ್ರ ಛಿದ್ರ ಮಾಡ್ತಾಳೆ, ನಿಮ್ಮನೆ ನೆಮ್ಮದಿನೆಲ್ಲ ಹಾಳು ಮಾಡ್ತಾಳೆ. ಇವಳು ಮಾಡಿರೋದು ಅದನ್ನೇ ಅಲ್ವಾ? ಇವಳು ನೆರಳಲ್ಲಿ ಬೆಳೆದಿರೋಳು ಅವಳು. ಅವಳು ಕೂಡ ಅದೇ ಚೀಟರ್ ಚೀಟರ್. ತುಂಬಾನೇ ಕೋಪ ಬರ್ತಾ ಇರುತ್ತೆ. ಕೋಪದಲ್ಲಿ ಕಪಾಳಕ್ಕೆ ಸರಿಯಾಗಿ ಬಾರಿಸ್ತಾರೆ. ಬಾರಿಸಿದ ತಕ್ಷಣ ಸರ್ ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ಈ ತಾಂಡವ್ ಕೇಳ್ತಾನೆ. ಏನ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇಲ್ವೇನೋ ನಿನಗೆ? ಮುಚ್ಚೋ ಬಾಯಿ ಸಾಕು, ನಾನು ಅವಾಗಿಂದ ಕೇಳಿಸ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಏನ್ ದೊಡ್ಡದಾಗಿ ಭಾಗ್ಯ ಬಗ್ಗೆ ಮಾತಾಡಿದ್ದೇ ಮಾತಾಡಿದ್ದು, ಭಾಗ್ಯ ಬಗ್ಗೆ ಇನ್ನೊಂದು ಮಾತಾಡಿದ್ರು ಕೂಡ ನಾನ್ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ರಾಮದಾಸ್ ಹೇಳ್ತಾರೆ. ಅಯ್ಯೋ ಸರ್, ನಿಮಗೇನು ಗೊತ್ತಿಲ್ಲ ಸರ್ ಇವಳ ಬಗ್ಗೆ ನನಗೆಲ್ಲ ಚೆನ್ನಾಗಿ ಗೊತ್ತಿದೆ ಸರ್, ನೀವು ಮೋಸ ಹೋಗ್ತಾ ಇದ್ದೀರಾ, ನನ್ನ ಮಾತನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸರ್ ಅಂತ ಹೇಳಿ ಮತ್ತೆ ಹೇಳೋದಿಕ್ಕೆ ಮುಂದೆ ಹೋಗ್ತಾನೆ. ಆಗ ಇನ್ನೊಂದು ಕೆನ್ನೆಗೂ ಕೂಡ ಸರಿಯಾಗಿ ರಾಮದಾಸ್ ಬಾರಿಸ್ತಾರೆ. ಒಂದು ಮಾತು ಹೊರಗ್ ಬಂತು ಅಂದ್ರೂ ನಿನ್ಗೆ ಏನ್ ಮಾಡ್ತಾ ನನಗೂ ಗೊತ್ತಿಲ್ಲ, ಇನ್ನೂ ಸರಿಯಾಗಿ ಬಾರಿಸ್ಬಿಡ್ತೀನಿ, ಏನಂತ ಅನ್ಕೊಂಡಿದ್ಯಾ ನೀನು? ಅಲ್ಲ, ಈ ರಾಮದಾಸ್ ಎದುರಿಗೆ ನಿಂತ್ಕೊಂಡು ಈ ರೀತಿ ಮಾತಾಡೋಷ್ಟು ಧೈರ್ಯ ನಿನ್ಗೆ, ನೀನ್ ಎಂತ ಚೀಟರ್ ಅಂತ ಹೇಳಿ ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯೇನೋ, ಭಾಗ್ಯ ಬಗ್ಗೆ ಮಾತಾಡಿದ್ರೆ ನೋಡು ಅಷ್ಟೇ ಅಂತ ಹೇಳ್ಬಿಟ್ಟು ಸರಿಯಾಗಿ ಬೆಂಡೆತ್ತಾ ಇರ್ತಾರೆ ರಾಮದಾಸ್. ಆಗ ಆಗ ಅದು ಮಾವ ಅಂತ ಅನ್ಕೊಂಡು ಭಾಗ್ಯ ಆದಿನೂ ಕೂಡ ಆಕಸ್ಮಿಕವಾಗಿ ಹುಡುಗರು ಹೇಳ್ಕೊಂಡು ಹೋಗ್ತಾ ಇರೋದನ್ನ ನೋಡ್ತಾ ಇರ್ತಾರೆ. ಯಾರದು, ಯಾಕೆ ಈ ರೀತಿ ಹೇಳ್ಕೊಂಡು ಹೋಗ್ತಾ ಇದಾರೆ ಅಂತ ಹೇಳ್ಬಿಟ್ಟು ಆದಿನೂ ಕೂಡ ಅಷ್ಟೇ ಗಂಭೀರವಾಗಿ ನೋಡ್ತಾ ಇರ್ತಾರೆ. ಆದ್ರೆ ಈ ತಾಂಡವ ಮುಖ ಮಾತ್ರ ಆದಿಗೆ ಕಾಣಿಸ್ತಾ ಇರೋದಿಲ್ಲ. ಆ ರೀತಿ ಹೇಳ್ಕೊಂಡು ಹೋಗಿದ್ದಾನೆ ಸರ್. ಭಾಗ್ಯ ತುಂಬಾನೇ ಒಳ್ಳೆ ಹುಡುಗಿ ಸರ್, ನಾನು ಕೂಡ ನಿಮ್ಮ ಒಂದು ಹೋಟೆಲಲ್ಲೇ ಕೆಲಸ ಮಾಡ್ತಾ ಇರೋದು, ಭಾಗ್ಯನೂ ಕೂಡ ಅಲ್ಲೇ ಚೆಫ್ ಆಗಿ ಕೆಲಸ ಮಾಡ್ತಾ ಇದ್ಲು ಸರ್. ಅವಳು ತುಂಬಾನೇ ಸ್ವಾಭಿಮಾನಿ, ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ಹುಡುಗಿ ಸರ್ ಅವಳು. ಅವಳಿಗೆ ಕಷ್ಟ ಕೊಡ್ಬೇಕು ಅಂತ ಹೇಳಿ ಸುಮಾರು ಜನ ಅವಳ ಜೀವನನ ಹಾಳು ಮಾಡೋದಕ್ಕೆ ನೋಡ್ತಾನೆ ಇರ್ತಾರೆ. ಆದ್ರೆ ಯಾರಿಗೂ ಬಗ್ದೇನೆ ಅವಳು ಅವಳ ಜೀವನನ ನಡೆಸ್ಕೊಂಡು ಹೋಗ್ತಾನೆ ಇದ್ದಾಳೆ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಎಲ್ರು ಕೂಡ ಬಂದ್ಬಿಟ್ಟು ಭಾಗ್ಯ ಬಗ್ಗೆ ಈ ರೀತಿ ಹೊಗಳ್ತಾ ಇರ್ಬೇಕಾದ್ರೆ ಆದಿ ಸರ್ ಅಂತ ಹೇಳಿ ಮಾತಿನಲ್ಲಿ ಬಂದ್ಬಿಡುತ್ತೆ. ನನ್ನ ಹೆಸರು ನಿಮಗೆ ಹೇಗೆ ಗೊತ್ತು ಅಂತಂದಾಗ, ಏನ್ ಸರ್ ಹೀಗೆ ಹೇಳ್ತಾ ಇದ್ದೀರಾ, ನಿಮ್ಮ ಹೆಸರು ಯಾರಿಗ್ ಗೊತ್ತಿರೋದಿಲ್ಲ ಹೇಳಿ, ನೀವೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನು, ನಿಮ್ಮ ಹೆಸರು ಗೊತ್ತಿಲ್ಲದೆ ಇರುತ್ತಾ? ಭಾಗ್ಯ ಜೀವನನ ಹಾಳು ಮಾಡ್ಬೇಕು ಅಂತ ಹೇಳಿ ನಿಂತವರಲ್ಲಿ ಕನಿಕನು ಕೂಡ ಒಬ್ಳು. ಕನಿಕಾ ಭಾಗ್ಯನ ಕೆಲಸದಿಂದ ತೆಗಿಲೇಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿ ಒಬ್ಬ ಮಿನಿಸ್ಟರ್ ಹೋಟೆಲ್ಗೆ ಬರ್ತಾ ಇದ್ದಾರೆ. ಅವರು ನಮ್ಮ ಊಟನ ತಿಂದು ಹೊಗಳ್ಬೇಕು ಅಂತ ಹೇಳಿ ಭಾಗ್ಯಗೆ ಆರ್ಡರ್ ಮಾಡಿರ್ತಾರೆ. ಹಾಗೆ ಭಾಗ್ಯನೇ ಮುಂದೆ ನಿಂತ್ಕೊಂಡು ಕೆಲಸನ ಮಾಡಿರ್ತಾರೆ. ಇನ್ನು ಭಾಗ್ಯ ಜೊತೆ ಕೆಲಸ ಮಾಡ್ತಿದ್ದಂತಹ ಕೊಲೀಗ್ಸ್ ಕೂಡ, ಮೇಡಮ್ ನೀವು ಹೇಳ್ತಾ ಹೋಗಿ ಮೇಡಮ್, ನಾವು ಅಡ್ಗೆನ ಮಾಡ್ತೀವಿ, ಹಾಗೆ ನೀವು ಹೇಳ್ತಾ ಹೋದ್ರೆ ನಾವು ಅಡ್ಗೆನ ಕಲ್ತಂಗಾಗುತ್ತೆ ಅಲ್ವಾ ಮೇಡಮ್ ಅಂತ ಹೇಳ್ಬಿಟ್ಟು ಭಾಗ್ಯ ಅವ್ರ ಜೊತೆ ಕೆಲಸ ಮಾಡೋರ್ಗೆ ಎಲ್ರಿಗೂ ಕೂಡ ಅವಳು ಕುಕ್ ಮಾಡೋದನ್ನ ಟ್ರೈನಿಂಗ್ ಕೊಡ್ತಾ ಹಾಗೆ ತಾನು ಜೊತೆಲಿ ನಿಂತ್ಕೊಂಡು ಕೆಲಸವನ್ನ ಮಾಡಿಸ್ತಾ ಇದ್ಲು. ಆದ್ರೆ ಆ ಅಡಿಗೆಯಲ್ಲಿ ಏನೋ ಏರುಪೇರು ಆಗಿದೆ ಅಂತ ಹೇಳ್ಬಿಟ್ಟು ಮೀಡಿಯಾದವ್ರನ್ನ ಕರ್ಸ್ಬಿಟ್ಟು ಭಾಗ್ಯ ತಪ್ಪು ಮಾಡಿದಾಳೆ ಅಂತ ಹೇಳಿ ಪ್ರೂವ್ ಮಾಡೋದಿಕ್ಕೆ ಕನಿಕಾ ತುಂಬಾನೇ ಹೋರಾಡಿದ್ಲು. ಆದ್ರೆ ನಾನು ತನಿಖೆ ಆಗೋವರೆಗೂ ನನ್ ಕೆಲಸ ಬಿಡೋದಿಲ್ಲ ಅಂತ ಹೇಳಿ ಭಾಗ್ಯ ಹಠ ಮಾಡಿ ತನಿಖೆ ಆಗ್ಲೇಬೇಕು ಅಂತ ಹೇಳ್ತಾ ಇರ್ಬೇಕಾದ್ರೆ, ನೋಡು ನಿನ್ ಕೆಲ್ಸ ಹೋಗ್ಬೇಕಾ ಅಥವಾ ಇವರೆಲ್ಲರ ಕೆಲ್ಸನ ಹೋಗ್ಬೇಕಾ ಅಂತ ಯೋಚನೆ ಮಾಡು ಅಂತ ಹೇಳಿದಾಗ ಬೇರೆಯವ್ರಿಗೋಸ್ಕರ ಬೇರೆಯವ್ರ ಕೆಲ್ಸನ ಉಳ್ಸೋದಿಕ್ಕೋಸ್ಕರ ಭಾಗ್ಯ ತನ್ನ ಕೆಲ್ಸನ ತಾನು ಬಿಟ್ಟು ಹೋದ್ಲು. ಕನಿಕಾ ಆ ರೀತಿ ಮಾಡಿದ್ಲು ಸರ್ ಅಂತ ಹೇಳ್ಬಿಟ್ಟು ಆದಿ ಮುಂದೆ ಎಲ್ಲ ಸತ್ಯನೂ ಕೂಡ ಬಯಲು ಮಾಡ್ತಾ ಇರ್ತಾಳೆ. ಈ ಕನಿಕಾ ಮಾಡಿರೋ ಒಂದ ಎರಡ ಎಲ್ಲಾನು ಕೂಡ ನನಗೇನ್ ಗೊತ್ತೋ, ಸೊ ಆ ಭಾಗ್ಯನಿಗೆ ಎಷ್ಟೆಲ್ಲ ಕಷ್ಟ ಕೊಟ್ಲೋ ಅನ್ನೋದನ್ನ ಎಲ್ಲಾನು ಪಿನ್ ಟು ಪಿನ್ ಎಲ್ಲದನ್ನು ಕೂಡ ಬಯಲು ಮಾಡ್ತಾ ಬರ್ತಾಳೆ ಈ ಹುಡುಗಿ. ಹಾಗೆ ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಆದಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಹೌದಾ, ಭಾಗ್ಯ
ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಭಾಗ್ಯ ಭಾಗ್ಯ ಅಂತ ಹೇಳಿಬಿಟ್ಟು ರಾಮದಾಸ್ ಅವರು ಜೋರಾಗಿ ಕಿರ್ಚುತ್ತಾ ಇರ್ತಾರೆ. ಮಾವ ಯಾಕೆ ಇಷ್ಟೊಂದು ಕೋಪದಲ್ಲಿ ಕಿರ್ಚುತ್ತಾ ಇದ್ದಾರೆ, ಈ ತಾಂಡವ ಹೋಗಿ ಏನು ಅನಾಹುತ ಮಾಡಿಬಿಟ್ರೋ ಏನೋ, ಛೇ ನಾನು ಅವ್ರನ್ನ ಬಿಟ್ಬಿಟ್ಟಿದ್ದೆ ತಪ್ಪು ಮಾಡಿಬಿಟ್ನಾ ಅಂತ ಹೇಳಿ ಭಾಗ್ಯನೂ ಕೂಡ ಓಡ್ಕೊಂಡು ಬಂದು ಏನಾಯ್ತು ಮಾವ, ಯಾಕೆ ಈ ರೀತಿ ಕೂಗ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಭಾಗ್ಯ ನೀನು ಈ ರೀತಿ ಮಾಡ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ, ನನ್ನಿಂದ ಸದ್ಯ ಎಲ್ಲ ಮುಚ್ಚಿಟ್ಬಿಟ್ಟು ನೀನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಮಗಳೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅದು ನೋಡಿ ಕಾಮತ್ ಸರ್, ಈ ಪಾಪಿ ಹೇಳಿರೋ ಮಾತನ್ನ ನೀವು ಯಾವುದನ್ನು ನಂಬೋದಿಕ್ಕೂ ಹೋಗಬೇಡಿ, ನೀವೇ ಯೋಚನೆ ಮಾಡಿ. ಈ ನನ್ನ ಮಗನ್ನ ಬಿಟ್ಬಿಟ್ಟು ನಾವು ನನ್ನ ಸೊಸೆ ಜೊತೆಗೆ ಇದ್ದೀವಿ ಅಂತಂದರೆ ನೀವೇ ಯೋಚನೆ ಮಾಡಿ ಸರ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದನ್ನೇ ಅಮ್ಮ, ಅದನ್ನೇ ನಾನು ಹೇಳ್ತಾ ಇರೋದು, ನನ್ನಿಂದ ಈ ಭಾಗ್ಯ ಎಲ್ಲಾನು ಕಿತ್ಕೊಂಡಿದ್ದಾಳೆ ಅನ್ನೋದನ್ನೇ ನಾನು ಹೇಳ್ತಾ ಇರೋದು. ನಾಳೆ ದಿವಸ ಇವ್ರ ಬದುಕು ಕೂಡ ಅದೇ ರೀತಿ ಆಗಬಾರ್ದಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿ ಈ ತಾಂಡ ಹೇಳ್ತಾ ಇರ್ಬೇಕಾದ್ರೆ, ಏಯ್ ಸುಮ್ಮನೆ ಬಾಯಿ ಮುಚ್ಕೊಳ್ಳೋ ಸಾಕು, ಭಾಗ್ಯ ನಿನಗೆ ಏನೋ ಮಾಡಿದಾಳೆ, ಮಾಡಿರೋದೆಲ್ಲ ನೀನು, ಇವತ್ತು ಬಂದು ಈ ರೀತಿ ಮಾತಾಡೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವೇನೋ, ಮುಚ್ಚೋ ಬಾಯಿ ಸಾಕು ಅಂತ ಹೇಳಿ ಧರ್ಮ ಅವರು ಕೂಡ ಹೇಳ್ತಾ ಇರ್ತಾರೆ. ನೋಡಿ ರಾಮದಾಸ್ ಸರ್, ನೀವು ಇವಳ ಮಾತನ್ನ ನಂಬೋದಿಕ್ಕೆ ಹೋಗ್ಬೇಡಿ, ಇವನೊಬ್ಬ ದೊಡ್ಡ ಪಿಸಾಸಿ ನನ್ನ ಮಗ, ಇವನು ನನ್ನ ಹೊಟ್ಟೆಲಿ ಹುಟ್ಟಿ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದಾನೆ, ಇವನು ನನ್ನ ಹೊಟ್ಟೆಲಿ ಹುಟ್ಟಬಾರ್ದಿತ್ತು ಆದರೆ ಹುಟ್ಬಿಟ್ಟಿದ್ದಾನೆ, ದಯವಿಟ್ಟು ಇವ್ರ ಮಾತನ್ನ ಕೇಳೋದಿಕ್ಕೂ ಹೋಗಬೇಡಿ ಅಂತ
Moto G96 is a true bestseller upgrade. Segments only 144 Hz 3D curved pOLED display with IP68. 50 megapixels OIS, Sony Lytia 700C camera. Segments leading Snapdragon 7s Gen 2 processor, premium vegan leather finish. Moto G96 5G is definitely the best smartphone under rupees 20,000.
Hello, Moto.
ಹೇಳ್ಬಿಟ್ಟು ಧರ್ಮ ಮತ್ತು ಕುಸುಮ ಇಬ್ಬರು ಕೂಡ ಹಂಗ್ಲಚ್ಚಿ ಬೇಡ್ಕೊಳ್ತಾ ಇರ್ತಾರೆ. ನೋಡಿ ಧರ್ಮ ಅವರೇ, ನನಗೂ ಯಾವುದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಹೇಳಿ ಆಲೋಚನೆ ಮಾಡೋ ಶಕ್ತಿ ನನಗಿದೆ. ಭಾಗ್ಯ ಇಷ್ಟೆಲ್ಲ ಅವಳ ಲೈಫಲ್ಲಿ ನಡೆದಿದ್ರು ಕೂಡ ಇಂಥ ಮುಖ್ಯವಾದ ದಿನಗಳನ್ನೇ ನನ್ನ ಹತ್ರ ನಡೆದಿರೋದನ್ನೆಲ್ಲ ಹೇಳ್ದೆ ಸುಮ್ಮನೆ ಸತ್ಯ ಮುಚ್ಚಿಟ್ಟಿದ್ದಾಳಲ್ಲ ಇವಳು, ಎಷ್ಟು ಸತ್ಯನ ಮುಚ್ಚಿಟ್ಟಿರ್ಬೋದು ಇವಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಸರ್, ನನ್ನಿಂದ ನನ್ನ ಅಪ್ಪ ಅಮ್ಮನ ಕಿತ್ಕೊಂಡ್ಲು, ನನ್ನ ಕೆಲಸ ಕಿತ್ಕೊಂಡ್ಲು, ನನ್ನ ಜೀವನದ ನೆಮ್ಮದಿನೆಲ್ಲ ಹಾಳು ಮಾಡಿಬಿಟ್ಲು ಈ ಭಾಗ್ಯ, ಈ ಭಾಗ್ಯನಿಗೆ ಯಾವುದೇ ಕಾರಣಕ್ಕೂ ಒಳ್ಳೇದು ಆಗಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಿ ನಾನು ಹೇಳ್ತಾ ಇದ್ದೀನಿ, ಈ ಮದುವೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದು ಇಲ್ಲ. ನಾನೇನಾದರೂ ಈ ಮದುವೆನ ಮಾಡಿದೆ ಅಂತಂದರೆ ಈ ಮದುವೆಯಲ್ಲಿ ನನ್ನ ಮಗನ ಜೀವನನ ನಾನೇ ನನ್ನ ಕೈಯಾರೆ ಹಾಳು ಮಾಡ್ದಂಗಾಗುತ್ತೆ, ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ರಾಮದಾಸ್ ಅವರು ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ತಾಂಡವ್ ಮತ್ತೆ ಈ ಕನಿಕನಿಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಈ ಕನಿಕನಿಗೆ ಹಾಲು ಕುಡ್ದಷ್ಟು ಖುಷಿ ಆಗ್ತಾ ಇರುತ್ತೆ. ತಾಂಡವ್ ಅವರು ಬಂದು ಇವತ್ತು ಈ ಮದ್ವೆನ ನಿಲ್ಲಿಸ್ಬಿಟ್ರು ಅಲ್ಲ, ಇವರಿಂದ ಆಗಿ ಇವತ್ತು ಈ ಮದ್ವೆ ನಿಂತೋಯ್ತು, ನಾವ್ ಎಷ್ಟೆಲ್ಲ ಕಷ್ಟಪಟ್ರು ಕೂಡ ಈ ಮದ್ವೆ ನಿಲ್ಸೋದಿಕ್ ಆಗಿರ್ಲಿಲ್ಲ ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ತಾಂಡವ್ ಕೂಡ ಏನು ಇಷ್ಟು ದಿವಸ ಮಾಡಿದ್ದು ನಾಟಕ ಎಲ್ಲ ಹಾಳಾಯ್ತು ಅಂತ ಹೇಳಿ ಎಲ್ಲರೂ ಸೇರ್ಕೊಂಡು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಲ್ಲ ಮಾವ ಅದು ಅಂತ ಹೇಳಿದಾಗ ಅಲ್ಲನೂ ಇಲ್ಲ ಇಲ್ಲನೂ ಇಲ್ಲ, ನೀನೇನು ಮಾತಾಡ್ಬೇಡ ಭಾಗ್ಯ ಇದ್ರಲ್ಲಿ ಅಂತ ಹೇಳಿ ಭಾಗ್ಯನ ಮಾತನ್ನ ಹಾಗೆ ಸ್ಟಾಪ್ ಮಾಡ್ತಾರೆ. ಹೋಗು ತಾಂಡವ್, ಈ ಮದ್ವೆ ನಾನು ನಿಲ್ಸೋಗು ನೀನು ಹೋಗಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ತಾಂಡವ್ ಕೂಡ ಕಾಲರ್ನ ಮೇಲೆತ್ಕೊಂಡು ತೋಳನ್ನ ಮುದ್ರಕೊಂಡು ಅಲ್ಲಿಂದ ಒಂದು ಲುಕ್ಕನ್ನ ಕೊಟ್ಬಿಟ್ಟು ಹೋಗ್ತಾ ಇರ್ತಾನೆ. ಹೋಗ್ತಾ ಇರ್ಬೇಕಾದ್ರೆ ಕುಸುಮ ಅವರು ಹೇ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಮಗ್ನೆ ಅಂತ ಹೇಳ್ಬಿಟ್ಟು ಅವ್ರನ್ನ ಹೋಗಿ ತಡಿತಾನೆ. ನೋಡೋ, ನೀನು ಇಂಥ ಹಲ್ಕ ಕೆಲಸ ಮಾಡ್ತೀಯಾ ಅಂತ ಹೇಳಿ ನನಗೆ ಮುಂಚೆನೆ ನನ್ನ ಹೊಟ್ಟೆಲಿದ್ದಾಗಲೇ ಗೊತ್ತಾಗಿದ್ರೆ ಆವಾಗಲೇ ನಿನ್ನನ್ನು ಕತ್ತಿಸ್ಕಿ ಸಾಯಿಸ್ಬಿಡ್ತಾ ಇದ್ದೆ ಕಣೋ, ಇಷ್ಟು ದೊಡ್ಡವನಾಗೋದಕ್ಕೆ ಬಿಡ್ತಾನೆ ಇರಲಿಲ್ಲ. ನೋಡು, ನಿನ್ನ ತಾಯಿ ಕಣೋ, ನಾನು ಹೇಳ್ತಾ ಇದ್ದೀನಿ, ಇಂಥ ಪಾಪದ ಕೆಲಸನ ಮಾಡಬೇಡ. ಈಗ ಮದ್ವೆನ ಮಾಡ್ಸೋದಿಕ್ಕೆ ಅಂತ ಹೇಳಿ ಭಾಗ್ಯ ಈಗಾಗಲೇ ತುಂಬಾನೇ ಕಷ್ಟ ಅನುಭವಿಸಿದಾಳೆ, ಕಷ್ಟ ಪಡ್ತಾ ಇದ್ದಾಳೆ, ಇನ್ನು ಮತ್ತೆ ಈ ರೀತಿ ಮಾಡ್ಬೇಡ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಮ್ಮ, ಅವಳು ನಿನ್ ಮುಂದೆ ಕಷ್ಟಪಟ್ಟರೆ ಸಾಕಾ, ನನ್ನ ಮುಂದೆನೂ ಕೂಡ ಕಷ್ಟಪಡಬೇಕು, ನನ್ನ ಮುಂದೆನೂ ಕೂಡ ಅವಳು ಕಷ್ಟಪಡೋದನ್ನ ನಾನು ನೋಡಬೇಕು ಅಂತ ಹೇಳಿದಾಗ ಏನೋ ನಿನ್ನ ಉದ್ದೇಶ, ಅವಳು ನೆಮ್ಮದಿಯಾಗಿರೋದು ನಿನ್ಗೆ ಇಷ್ಟ ಇಲ್ವೇನೋ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ, ಈ ಪ್ರಪಂಚದಲ್ಲಿ ಯಾರೇ ನೆಮ್ಮದಿಯಾಗಿದ್ರು ನಾನು ನೋಡಿ ಸಹಿಸ್ಕೊಳ್ತೀನಿ, ಆದರೆ ಈ ಎಮ್ಮೆ ಭಾಗ್ಯ ನೆಮ್ಮದಿಯಾಗಿ ಇರಬಾರ್ದು, ಇವಳು ಖುಷಿಯಾಗಿರಬಾರ್ದು, ಅದಕ್ಕೆ ನಾನು ಅವಕಾಶ ಮಾಡಿಕೊಡೋದಿಲ್ಲ, ಅವಳು ನನ್ನ ಜೀವನನೇ ಹಾಳು ಮಾಡಿದಾಳೆ ಅಂತ ಹೇಳಿ ಈ ತಾಂಡವ್ ಕುಣಿತಾ ಇರ್ತಾನೆ. ಬೇಡ ಮಗನೇ, ಕೈ ಮುಗ್ದು ನಿನ್ನ ಹತ್ರ ಬೇಡ್ಕೊಳ್ತೀನಿ, ಬೇಡ ಕಣೋ, ಮದುವೆ ನಿಲ್ಲಿಸ್ಬೇಡ ಕಣೋ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಸರಿ ಅಮ್ಮ ಆಯಿತು, ನೀನು ಇಷ್ಟು ಹೇಳ್ತಾ ಇದೆಯಾ ಅಂತಂದರೆ ನಾನು ನಿನ್ನ ಮಾತಿಗೆ ಒಪ್ಕೊಳ್ತೀನಿ, ಹಾಗೆ ನೀನು ಕೂಡ ನನ್ನ ಮಾತಿಗೆ ಒಪ್ಕೋಬೇಕು, ನಿನ್ನ ಜೊತೆಗೆ ಅಪ್ಪನೂ ಕೂಡ ಒಪ್ಕೋಬೇಕು ಅಂದಾಗ ನಾನು ಒಪ್ಪಿಸ್ತೀನಿ, ಅದೇನು ಅಂತ ಹೇಳು, ಏನು ಮಾಡಬೇಕು ಅಂತ ಅಂದಾಗ, ಸರಿ ಅಮ್ಮ, ನನಗೊಂದು ಫೇವರ್ ಬೇಕಷ್ಟೇ, ನೋಡು ಇಷ್ಟೊಂದೆಲ್ಲ ಹೇಳ್ತಾ ಇದೆಯಾ ನೀನು ಅಂತಂದರೆ ನಾನು ಹೇಳ್ತೀನಿ, ನೀನು ಆ ಭಾಗ್ಯನ ಬಿಟ್ಟು ನನ್ನ ಮನೆಗೆ ಬರಬೇಕು, ನನ್ನ ಜೊತೆಗೆ ನೀನು ಅಪ್ಪ ಬಂದು ನನ್ನ ಜೊತೆ ಇರಬೇಕು, ಯಾವುದೇ ಕಾರಣಕ್ಕೂ ಆ ಭಾಗ್ಯ ಇರೋ ಕಡೆ ತಲೆ ಹಾಕಿ ಕೂಡ ಮಲಗಬಾರ್ದು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಕುಸುಮ ಅವರು ಇದಕ್ಕೆ ಒಪ್ಪೋದೇ ಇಲ್ಲ. ಒಪ್ಪದೇ ಇರಬೇಕಾದ್ರೆ ಆಗಲ್ಲ ಅಲ್ವಾ ನಿನ್ನ ಕೈಯಲ್ಲಿ, ಇದು ಆಗೋದಿಲ್ಲ ಅಂತಂದಾಗ ಮತ್ತೆ ನಾನು ನಿನ್ನ ಹತ್ರ ಮಾತಾಡೋದ್ರಲ್ಲಿ ಅರ್ಥನೇ ಇಲ್ಲ, ನಾನು ಈ ಮದುವೆನ ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಹೊರಡಿದ ತಕ್ಷಣ ಈ ಕಡೆ ಕುಸುಮ ಅವರು ನೆಲಕ್ಕೆ ಕುಸ್ತೋರ್ ರೀತಿ ಕೆಳಗಡೆ ಬಿದ್ದು ಕಣ್ಣೀರು ಹಾಕೋದಕ್ಕೆ ಶುರು ಮಾಡ್ತಾರೆ. ಇನ್ನು ಅಡುಗೆ ಹಾಲ್ಗೆ ಬರ್ತಾನೆ. ಅಡುಗೆ ಹಾಲಲ್ಲಿ ಎಲ್ಲ ರೀತಿಯ ಅಡುಗೆನೂ ಪ್ರಿಪೇರ್ ಆಗ್ತಾ ಇರುತ್ತೆ. ತರಕಾರಿ ಹೆಚ್ಚೋರು ಹೆಚ್ಚುತ್ತಾ ಇರ್ತಾರೆ, ರುಬ್ಬೋರು ರುಬ್ತಾ ಇರ್ತಾರೆ. ಈ ರೀತಿ ಎಲ್ಲ ಕೆಲಸ ನಡೀತಾ ಇರಬೇಕಾದ್ರೆ ನೋಡಿ ಈ ಕೆಲಸನ ಎಲ್ಲ ಇಲ್ಲಿಗೆ ಸ್ಟಾಪ್ ಮಾಡಿ, ಈ ಮದುವೆ ನಡೆಯೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಏ ಇವನು ಯಾರೋ ತಲೆ ಕೆಟ್ಟವನು ಈ ರೀತಿ ಹೇಳ್ತಾ ಇದ್ದಾನೆ, ಸುಮ್ಮನೆ ನಿಮ್ಮ ಕೆಲಸ ಮಾಡ್ರಪ್ಪ ಅಂತ ಹೇಳಿ ಸೂಪರ್ವೈಸರ್ ಬಂದು ಹೇಳಿ ಕೆಲಸನ ಕಂಟಿನ್ಯೂ ಮಾಡಿಸ್ತಾರೆ. ಏನೋ ಒಳ್ಳೇದಕ್ಕೆ ವೇಸ್ಟ್ ಆಗುತ್ತಲ್ಲ ಅಂತ ಬಂದು ಹೇಳಿದ್ರೆ ನನ್ನ ಮಾತನ್ನ ಲೆಕ್ಕಕ್ಕೆ ತಗೊಳ್ತಿಲ್ಲ ಅಲ್ವಾ ನೀವು ಅಂತ ಹೇಳಿ ಕೋಪ ಮಾಡ್ಕೊಂಡು ಇನ್ನೊಂದು ಕಡೆ ಬರ್ತಾನೆ. ಅಲ್ಲೂ ಕೂಡ ಬಂದು ಮದುವೆ ನಿಲ್ಸೋದಕ್ಕೆ ನೋಡ್ತಾನೆ. ಈ ಇವ್ನಿಗೆ ಯಾರೋ ತಲೆ ಕೆಟ್ಟಿದೆ ಅನ್ಸುತ್ತೆ, ಕೆಲಸ ಮಾಡ್ರಪ್ಪ ನೀವು ಅಂತ ಹೇಳಿ ಮ್ಯಾನೇಜರ್ ಮತ್ತೆ ಕೆಲಸನ ಕಂಟಿನ್ಯೂ ಮಾಡಿಸ್ತಾರೆ.
ಅಲ್ಲಿಗೆ ರಾಮದಾಸ್ ಹಾಗೆ ಎಲ್ಲರೂ ಕೂಡ ಬರ್ತಾರೆ. ಎಲ್ಲರೂ ಬಂದ್ಬಿಟ್ಟು ಏನಪ್ಪ ನೀನು ಮದುವೆ ನಿಲ್ಲಿಸ್ತೀಯಾ ಅಂತ ಹೇಳಿ ಕೇಳಿದಾಗ, ಸರ್ ನನ್ನ ಮಾತನ್ನು ಯಾರೂ ತಗೊಳ್ತಾನೆ ಇಲ್ಲ ಸರ್, ಸೀರಿಯಸ್ ಆಗಿ ನಾನು ಅಷ್ಟೊಂದು ಹೇಳ್ತಾ ಇದ್ದೀನಿ, ಈ ಮದುವೆ ನಡೆಯೋದಿಲ್ಲ, ಇದನ್ನೇನು ಮಾಡಬೇಡಿ, ನಿಲ್ಲಿಸಿ ಅಂತ ಹೇಳಿ. ಆದರೆ ಅವ್ರು ನನ್ನ ಮಾತನ್ನು ಸೀರಿಯಸ್ ಆಗಿ ತಗೊಳ್ತಾನೆ ಇಲ್ಲ, ಅವ್ರವ್ರ ಕೆಲಸ ಅವ್ರು ಮಾಡ್ತಾನೆ ಇದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ನೋಡಪ್ಪ, ಅವರಿಲ್ಲಿ ಕೆಲಸ ಮಾಡೋದಕ್ಕೆ ಬಂದಿರೋರು, ಅವರೇ ನಿನ್ನ ಮಾತು ಕೇಳ್ತಾ ಇಲ್ಲ ಅಂದರೆ ಇನ್ನು ನಾನು ಕಿಶನ್ ಅವ್ರ ತಂದೆ, ನಾನು ನಿನ್ನ ಮಾತು ಕೇಳ್ತೀನಿ ಅಂತ ಹೇಗೋ ಅಂದ್ಕೊಂಡೆ ನೀನು ಅಂತ ಹೇಳಿ ಈ ಕಡೆ ರಾಮದಾಸ್ ಕೂಡ ಉಲ್ಟಾ ಹೊಡಿತಾರೆ. ಸರ್ ಏನು ಹೇಳ್ತಾ ಇದ್ದೀರಾ ನೀವು? ನೀವೇನಾದರೂ ಈ ಭಾಗ್ಯ ತಂಗಿನ ನಿಮ್ಮನೆಗೆ ಸೊಸೆಯಾಗಿ ತಂದ್ಕೊಂಡ್ರಿ ಅಂತಂದರೆ ಅವಳು ನಿಮ್ಮ ಮನೆನ ಹೊಡೆದು ಛಿದ್ರ ಛಿದ್ರ ಮಾಡ್ತಾಳೆ, ನಿಮ್ಮ ಮನೆ ನೆಮ್ಮದಿನೆಲ್ಲ ಹಾಳು ಮಾಡ್ತಾಳೆ. ಇವಳು ಮಾಡಿರೋದು ಅದನ್ನೇ ಅಲ್ವಾ, ಇವಳು ನೆರಳಲ್ಲಿ ಬೆಳೆದಿರೋಳು ಅವಳು, ಅವಳು ಕೂಡ ಅದೇ ಚೀಟರ್ ತುಂಬಾ ಕೋಪ ಬರ್ತಾ ಇರುತ್ತೆ. ಕೋಪದಲ್ಲಿ ಕಪಾಳಕ್ಕೆ ಸರಿಯಾಗಿ ಬಾರಿಸ್ತಾರೆ. ಬಾರಿಸಿದ ತಕ್ಷಣವೇ ಸರ್ ಏನು ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ಈ ತಾಂಡವ್ ಕೇಳ್ತಾನೆ. ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇಲ್ವೇನೋ ನಿನಗೆ, ಮುಚ್ಚೋ ಬಾಯಿ ಸಾಕು, ನಾನು ಅವಾಗಿಂದ ಕೇಳಿಸ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಏನು ದೊಡ್ಡದಾಗಿ ಭಾಗ್ಯ ಬಗ್ಗೆ ಮಾತಾಡಿದ್ದೇ ಮಾತಾಡಿದ್ದು, ಭಾಗ್ಯ ಬಗ್ಗೆ ಇನ್ನೊಂದು ಮಾತಾಡಿದ್ರು ಕೂಡ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ರಾಮದಾಸ್ ಹೇಳ್ತಾರೆ. ಅಯ್ಯೋ ಸರ್, ನಿಮಗೇನು ಗೊತ್ತಿಲ್ಲ ಸರ್, ಇವಳ ಬಗ್ಗೆ ನನಗೆಲ್ಲ ಚೆನ್ನಾಗಿ ಗೊತ್ತಿದೆ ಸರ್, ನೀವು ಮೋಸ ಹೋಗ್ತಾ ಇದ್ದೀರಾ, ನನ್ನ ಮಾತನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸರ್ ಅಂತ ಹೇಳಿ ಮತ್ತೆ ಹೇಳೋದಕ್ಕೆ ಮುಂದೆ ಹೋಗ್ತಾನೆ. ಆಗ ಇನ್ನೊಂದು ಕೆನ್ನೆಗೂ ಕೂಡ ಸರಿಯಾಗಿ ರಾಮದಾಸ್ ಬಾರಿಸ್ತಾರೆ. ಒಂದು ಮಾತು ಹೊರಗೆ ಬಂತು ಅಂದ್ರೂ ನಿನ್ಗೇನು ಮಾಡ್ತೀನ ನನಗೂ ಗೊತ್ತಿಲ್ಲ, ಇನ್ನೂ ಸರಿಯಾಗಿ ಬಾರಿಸ್ಬಿಡ್ತೀನಿ, ಏನಂತ ಅಂದ್ಕೊಂಡಿದ್ಯಾ ನೀನು? ಅಲ್ಲ, ಈ ರಾಮದಾಸ್ ಎದುರಿಗೆ ನಿಂತ್ಕೊಂಡು ಈ ರೀತಿ ಮಾತಾಡೋವಷ್ಟು ಧೈರ್ಯನೇ ನಿನಗೆ? ನೀನು ಎಂಥ ಚೀಟರ್ ಅಂತ ಹೇಳಿ ನನಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ಯೇನೋ, ಭಾಗ್ಯ ಬಗ್ಗೆ ಮಾತಾಡಿದ್ರೆ ನೋಡು ಅಷ್ಟೇ ಅಂತ ಹೇಳಿಬಿಟ್ಟು ಸರಿಯಾಗಿ ಬೆಂಡೆತ್ತುತ್ತಾ ಇರ್ತಾರೆ ರಾಮದಾಸ್. ಆಗ ಆಗ ಅದು ಮಾವ ಅಂತ ಅಂದ್ಕೊಂಡು ಭಾಗ್ಯ ಆ ದಿನ ಕೂಡ ಆಕಸ್ಮಿಕವಾಗಿ ಹುಡುಗರು ಹೇಳ್ಕೊಂಡು ಹೋಗ್ತಾ ಇರೋದನ್ನ ನೋಡ್ತಾ ಇರ್ತಾರೆ. ಯಾರದು, ಯಾಕೆ ಈ ರೀತಿ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆದಿನೂ ಕೂಡ ಅಷ್ಟೇ ಗಂಭೀರವಾಗಿ ನೋಡ್ತಾ ಇರ್ತಾರೆ. ಆದರೆ ಈ ತಾಂಡವ ಮುಖ ಮಾತ್ರ ಆದಿಗೆ ಕಾಣಿಸ್ತಾ ಇರೋದಿಲ್ಲ. ಆ ರೀತಿ ಹೇಳ್ಕೊಂಡು ಹೋಗಿದ್ದಾನೆ ಸರ್. ಭಾಗ್ಯ ತುಂಬಾ ಒಳ್ಳೆ ಹುಡುಗಿ ಸರ್, ನಾನು ಕೂಡ ನಿಮ್ಮ ಒಂದು ಹೋಟೆಲಲ್ಲೇ ಕೆಲಸ ಮಾಡ್ತಾ ಇರೋದು, ಭಾಗ್ಯನೂ ಕೂಡ ಅಲ್ಲೇ ಚೆಫ್ ಆಗಿ ಕೆಲಸ ಮಾಡ್ತಾ ಇದ್ಲು ಸರ್. ಅವಳು ತುಂಬಾ ಸ್ವಾಭಿಮಾನಿ, ತುಂಬ ಅಂದರೆ ತುಂಬಾ ಒಳ್ಳೆ ಹುಡುಗಿ ಸರ್ ಅವಳು. ಅವಳಿಗೆ ಕಷ್ಟ ಕೊಡಬೇಕು ಅಂತ ಹೇಳಿ ಸುಮಾರು ಜನ ಅವಳ ಜೀವನನ ಹಾಳು ಮಾಡೋದಕ್ಕೆ ನೋಡ್ತಾರೆ ಇರ್ತಾರೆ. ಆದರೆ ಯಾರಿಗೂ ಬಗ್ದೇ ಅವಳು ಅವಳ ಜೀವನನ ನಡೆಸ್ಕೊಂಡು ಹೋಗ್ತಾನೆ ಇದ್ದಾಳೆ ಸರ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಎಲ್ಲರೂ ಕೂಡ ಬಂದ್ಬಿಟ್ಟು ಭಾಗ್ಯ ಬಗ್ಗೆ ಈ ರೀತಿ ಹೊಗಳ್ತಾ ಇರ್ಬೇಕಾದ್ರೆ ಆದಿ ಸರ್ ಅಂತ ಹೇಳಿ ಮಾತಿನಲ್ಲಿ ಬಂದ್ಬಿಡುತ್ತೆ. ನನ್ನ ಹೆಸರು ನಿಮಗೆ ಹೇಗೆ ಗೊತ್ತು ಅಂತಂದಾಗ, ಏನು ಸರ್ ಹೀಗೆ ಹೇಳ್ತಾ ಇದ್ದೀರಾ, ನಿಮ್ಮ ಹೆಸರು ಯಾರಿಗೆ ಗೊತ್ತಿರೋದಿಲ್ಲ ಹೇಳಿ, ನೀವೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನು, ನಿಮ್ಮ ಹೆಸರು ಗೊತ್ತಿಲ್ಲದೆ ಇರುತ್ತಾ? ಭಾಗ್ಯ ಜೀವನನ ಹಾಳು ಮಾಡಬೇಕು ಅಂತ ಹೇಳಿ ನಿಂತವರಲ್ಲಿ ಕನಿಕನೂ ಕೂಡ ಒಬ್ಳು. ಕನಿಕಾ ಭಾಗ್ಯನ ಕೆಲಸದಿಂದ ತೆಗಿಲೇಬೇಕು ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿ ಒಬ್ಬ ಮಿನಿಸ್ಟರ್ ಹೋಟೆಲ್ಗೆ ಬರ್ತಾ ಇದ್ದಾರೆ. ಅವರು ನಮ್ಮ ಊಟನ ತಿಂದು ಹೊಗಳ್ಬೇಕು ಅಂತ ಹೇಳಿ ಭಾಗ್ಯಗೆ ಆರ್ಡರ್ ಮಾಡಿರ್ತಾರೆ. ಹಾಗೆ ಭಾಗ್ಯನೇ ಮುಂದೆ ನಿಂತ್ಕೊಂಡು ಕೆಲಸನ ಮಾಡಿರ್ತಾರೆ. ಇನ್ನು ಭಾಗ್ಯ ಜೊತೆ ಕೆಲಸ ಮಾಡ್ತಿದ್ದಂತಹ ಕೊಲೀಗ್ಸ್ ಕೂಡ, ಮೇಡಮ್ ನೀವು ಹೇಳ್ತಾ ಹೋಗಿ ಮೇಡಮ್, ನಾವು ಅಡುಗೆನ ಮಾಡ್ತೀವಿ, ಹಾಗೆ ನೀವು ಹೇಳ್ತಾ ಹೋದರೆ ನಾವು ಅಡುಗೆನ ಕಲ್ತಂಗಾಗುತ್ತೆ ಅಲ್ವಾ ಮೇಡಮ್ ಅಂತ ಹೇಳಿಬಿಟ್ಟು ಭಾಗ್ಯ ಅವ್ರ ಜೊತೆ ಕೆಲಸ ಮಾಡೋರಿಗೆ ಎಲ್ರಿಗೂ ಕೂಡ ಅವಳು ಕುಕ್ ಮಾಡೋದನ್ನು ಟ್ರೈನಿಂಗ್ ಕೊಡ್ತಾ ಹಾಗೆ ತಾನು ಜೊತೆಲಿ ನಿಂತ್ಕೊಂಡು ಕೆಲಸವನ್ನು ಮಾಡಿಸ್ತಾ ಇದ್ಲು. ಆದರೆ ಆ ಅಡುಗೆಯಲ್ಲಿ ಏನೋ ಏರುಪೇರು ಆಗಿದೆ ಅಂತ ಹೇಳಿಬಿಟ್ಟು ಮೀಡಿಯಾದವ್ರನ್ನ ಕರೆಸ್ಬಿಟ್ಟು ಭಾಗ್ಯ ತಪ್ಪು ಮಾಡಿದಾಳೆ ಅಂತ ಹೇಳಿ ಪ್ರೂವ್ ಮಾಡೋದಕ್ಕೆ ಕನಿಕಾ ತುಂಬಾ ಹೋರಾಡಿದ್ಲು. ಆದರೆ ನಾನು ತನಿಖೆ ಆಗೋವರೆಗೂ ನನ್ನ ಕೆಲಸ ಬಿಡೋದಿಲ್ಲ ಅಂತ ಹೇಳಿ ಭಾಗ್ಯ ಹಠ ಮಾಡಿ ತನಿಖೆ ಆಗಲೇಬೇಕು ಅಂತ ಹೇಳ್ತಾ ಇರಬೇಕಾದ್ರೆ, ನೋಡು ನಿನ್ನ ಕೆಲಸ ಹೋಗ್ಬೇಕಾ ಅಥವಾ ಇವರೆಲ್ಲರ ಕೆಲಸನೂ ಹೋಗ್ಬೇಕಾ ಅಂತ ಯೋಚನೆ ಮಾಡು ಅಂತ ಹೇಳಿದಾಗ ಬೇರೆಯವ್ರಿಗೋಸ್ಕರ ಬೇರೆಯವ್ರ ಕೆಲಸನ ಉಳಿಸೋದಕ್ಕೋಸ್ಕರ ಭಾಗ್ಯ ತನ್ನ ಕೆಲಸನ ತಾನು ಬಿಟ್ಟು ಹೋದ್ಲು. ಕನಿಕಾ ಆ ರೀತಿ ಮಾಡಿದ್ಲು ಸರ್ ಅಂತ ಹೇಳಿಬಿಟ್ಟು ಆದಿ ಮುಂದೆ ಎಲ್ಲ ಸತ್ಯನೂ ಕೂಡ ಬಯಲು ಮಾಡ್ತಾ ಇರ್ತಾಳೆ. ಈ ಕನಿಕಾ ಮಾಡಿರೋ ಒಂದ ಎರಡ ಎಲ್ಲನೂ ಕೂಡ ನನಗೇನು ಗೊತ್ತೋ, ಸೊ ಆ ಭಾಗ್ಯನಿಗೆ ಎಷ್ಟೆಲ್ಲ ಕಷ್ಟ ಕೊಟ್ಲೋ ಅನ್ನೋದನ್ನು ಎಲ್ಲನೂ ಪಿನ್ ಟು ಪಿನ್ ಎಲ್ಲದನ್ನು ಕೂಡ ಬಯಲು ಮಾಡ್ತಾ ಬರ್ತಾಳೆ ಈ ಹುಡುಗಿ. ಹಾಗೆ ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಆದಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಹೌದಾ, ಭಾಗ್ಯ.